ಅಟಲ್ ಬಿಹಾರಿ ವಾಜಪೇಯಿ ನೆನಪು ಮಾಡ್ಕೋಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಯಾಕಂದ್ರೆ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿಗಳಾದಂತ ಟೈಮಲ್ಲಿ ಅವರ ಅವತ್ತಿನ ದಿನಗಳಲ್ಲೇ ಈ ಬುಡಕಟ್ಟು ಸಮುದಾಯಗಳು, ವಾಲ್ಮೀಕಿ ಸಮುದಾಯ, ಪರಿಶಿಷ್ಟ ವರ್ಗಗಳ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶಿಕ್ಷಣದಲ್ಲಿ ಮುಂದಕ್ಕೆ ಬರಬೇಕು ಅನ್ನೋ ಕಾರಣದಿಂದ ಅವರು ವಿಶೇಷವಾದಂತಹ ಪ್ರತ್ಯೇಕವಾದಂತಹ ಸಚಿವಾಲಯವನ್ನು ಮಾಡುವ ಮೂಲಕ ಈ ಸಮುದಾಯಕ್ಕೆ ದೇಶದಲ್ಲಿ ಒಬ್ಬ ಮಂತ್ರಿ ಸ್ಥಾನವನ್ನು ಕೂಡ ಒದಗಿಸಿಕೊಟ್ರು. ಅವತ್ತಿನಿಂದ ಕೂಡ ಒಂದು ಕೂಗಿತ್ತು, ಈ ರಾಜ್ಯದಲ್ಲಿ ಕೂಡ ಪರಿಶಿಷ್ಟ ವರ್ಗಗಳ ಒಬ್ಬ ಮಂತ್ರಿ ಆಗಬೇಕು, ಪ್ರತ್ಯೇಕವಾದಂತಹ ಸಚಿವಾಲಯ ಆಗಬೇಕು ಅನ್ನೋ ಕಾರಣದಿಂದ ಬಹಳಷ್ಟು ದಿನಗಳ ಕೂಗಿತ್ತು. ಆ ಕೂಗಿನ ಅನುಸಾರವಾಗಿ ಇವತ್ತು ರಾಜ್ಯ ಸರ್ಕಾರಗಳು ಕೂಡ ಕೆಲಸ ಮಾಡುವಂತ ಕೆಲಸ ಆಗ್ತಾ ಇದೆ. ನನ್ನ ಇಷ್ಟ ಇವತ್ತು ಇವತ್ತು ಈ ಸರ್ಕಾರ ಬಂದು ಹತ್ತತ್ರ ನಮಗೆ ಹನ್ನೆರಡು ತಿಂಗಳು ಹದಿಮೂರು ತಿಂಗಳು ಆಗ್ತಾ ಇದೆ. ಬಹುಶಃ ನಮ್ಮ ದೇವೇಂದ್ರಪ್ಪನವರು ಸಂಸದರಾಗಿ ಐದೂವರೆ ವರ್ಷಗಳ ಕಾಲ ಐದು ವರ್ಷಗಳ ಕಾಲ ಅವಧಿಯನ್ನು ಮುಗಿಸ್ತಾ ಇದ್ರು. ಬಹುಶಃ ನನ್ನ ಮಾಧ್ಯಮಗಳಲ್ಲಿ ಮೊನ್ನೆ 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 ನೋಡ್ತಾ ಇದ್ದೆ, ನಮಗಿರೋದು ballari ಮತ್ತು ರಾಯಚೂರು ಜಿಲ್ಲೆ ಎರಡು ಮಾತ್ರ ವಾಲ್ಮೀಕಿ ಸಮುದಾಯಗಳಿಗೆ ಎಸ್‌ಟಿ ಮೀಸಲಾತಿ ಕ್ಷೇತ್ರ ಇದಾವ. ಆ ಎರಡು ಎಸ್ ಎಸ್‌ಟಿ ಮೀಸಲಾತಿ ಕ್ಷೇತ್ರದಲ್ಲಿ ರಾಯಚೂರಿನ ರಾಜ ಅಮರೇಶಪ್ಪ ನಾಯಕರು ಅಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಗೆದ್ದಾರ. Ballari ಜಿಲ್ಲೆಯಿಂದ ಸನ್ಮಾನ್ಯ ದೇವೇಂದ್ರಪ್ಪನವರು ಇವತ್ತು ಎಸ್‌ಟಿ ಸಮುದಾಯದಿಂದ ಇವತ್ತು ಅಲ್ಲಿ ಸಂಸದರಾಗಿ ಗೆದ್ದಾರ. ಆದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ರಾಯಚೂರು ಆಗಿರ್ಬೋದು, Ballari ಆಗಿರ್ಬೋದು, ಎಸ್‌ಟಿ ಸಮುದಾಯಗಳಿಗೆ ಗೆದ್ದಿದಾವೋ ಸನ್ಮಾನ್ಯ ರಾಜ ಅಮರೇಶಪ್ಪ ನಾಯಕರು ನಿನ್ನೆ ರಾಯಚೂರು ಹೋದಂತ ಟೈಮಲ್ಲಿ ಕೂಡ ಹತ್ತತ್ರ ಎಲ್ಲ ವರ್ಗಗಳಲ್ಲಿ ಅದು ರಸ್ತೆಗಳಾಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಬಡವರಿಗೆ ಮನೆಗಳಾಗಿರ್ಬೋದು, ಅವ್ರಿಗೆ ಬೇಕಾದಂತ ಅನುದಾನ ಆಗಿರ್ಬೋದು, ಎಲ್ಲ ನೋಡಿದ್ರೆ ಸುಮಾರಾಗಿ ಮೂವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ರಾಯಚೂರು ಜಿಲ್ಲೆಯಲ್ಲಿ ಸಮಗ್ರವಾಗಿ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡಿದ್ರ ನಮ್ಮ ದೇವೇಂದ್ರಪ್ಪನವರು ಕೂಡ ರಾಯಚೂರು, Ballari ಮತ್ತು vijayanagara ಜಿಲ್ಲೆಯಲ್ಲಿ ಹತ್ತತ್ರ ಸುಮಾರಾಗಿ ಮೂವತ್ತೈದು ಸಾವಿರ ಕೋಟಿ ಅನುದಾನವನ್ನು ತಂದು ಈ ಎರಡು ಜಿಲ್ಲೆಗಳನ್ನು ಅಭಿವೃದ್ಧಿ ಮಾಡುವಂತ ಕೆಲಸ ದೇವೇಂದ್ರಪ್ಪನವರು ಕೂಡ ಮಾಡಿದಾರ. ಯಾಕಂದ್ರೆ ಇವತ್ತು ನಮಗೆ ಅಧಿಕಾರ ಬಂದಂತ ಟೈಮಲ್ಲಿ ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸುಷ್ಮಾ ಸ್ವರಾಜ್ ನಿಂತ ಟೈಮಲ್ಲಿ ಅಲ್ಲಿಂದ ಅವತ್ತು ಸೋತೋದ್ವಿ. ನಾನು ಅವತ್ತು ಸೋತೋದೆ. ನನ್ನ ರಾಜಕೀಯ ಜೀವನನೇ ಸೋಲಿನಿಂದ ಪ್ರಾರಂಭ ಮಾಡಿದ್ದೀನಿ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೋತ ನಂತರ ಕೂಡ ಅವತ್ತು ಕೂಡ ಸತತವಾಗಿ ಹೋರಾಟಗಳನ್ನು ಮಾಡೋದ್ರ ಮೂಲಕ ಅವತ್ತು ಸೋತದಂತ ಟೈಮಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಸನ್ಮಾನ್ಯ ಕರುಣಾಕರ್ ರೆಡ್ಡಿ ಅವರು ಜೊತೆಲಿ ನಾನು ನಿಂತು ಅವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ Ballari ನಗರದಲ್ಲಿ ಅವತ್ತು ಮೀಸಲು ಕ್ಷೇತ್ರ ಇದ್ದಿಲ್ಲ, ಜನರಲ್ ಸೀಟ್ ಇತ್ತು. ಅದರಲ್ಲಿ ಎಸ್ ಸಿ ಸಮುದಾಯದ ಎಸ್ ಸಿ ಸಮುದಾಯಗಳಿಗೆ ಅವತ್ತು ಶ್ರೀರಾಮುಲುರನ್ನ ಈ ನಗರದ ಜನರು ಗೆಲ್ಲಿಸಿಕಳಿಸಿದ್ರು. ಅವತ್ತು ಕರುಣಾಕರ್ ರೆಡ್ಡಿ ಅವರು ಕೂಡ ಲೋಕಸಭಾ ಸದಸ್ಯರಾದರು, ಅವತ್ತು ಸೋಮಲಿಂಗಪ್ಪನವರು ಕೂಡ ಅವತ್ತು ಎಂ ಎಲ್ ಎ ಆದ್ರು. ನಮ್ಮ Ballari ಜಿಲ್ಲೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹತ್ತತ್ರ Sandur ಒಂದೇ ಬಿಟ್ಟು ಎಲ್ಲ ವಿಧಾನಸಭಾ ಕ್ಷೇತ್ರಗಳನ್ನು ನಾವು ಅವತ್ತು ಗೆದ್ಕೊಂಡಿವಿ ಗೆದ್ಕೊಂಡಿವಿ. ನಂತರ ದಿನಗಳ ಹಂತ ಹಂತವಾಗಿ ಲೋಕಸಭಾ ಕ್ಷೇತ್ರದಲ್ಲಿ ಸುಷ್ಮಾ ಸ್ವರಾಜ್ ಅವರು ಸೋತಿದ್ರು, ಕರುಣಾಕರ್ ರೆಡ್ಡಿ ಅವರು ಗೆದ್ರು. ಕರುಣಾಕರ್ ರೆಡ್ಡಿ ಗೆದ್ದ ನಂತರ ಮತ್ತೆ ಪುನಃ ಎಸ್ ಸಿ ಮೀಸಲು ಕ್ಷೇತ್ರ ಆಯ್ತು. ಎಸ್ ಸಿ ಮೀಸಲು ಕ್ಷೇತ್ರ ಆದಂತ ಟೈಮಲ್ಲಿ ಸೋದರಿಯಾದಂತ ಶಾಂತಕ್ಕನವ್ರನ್ನ ಅವತ್ತು ಯಾರು ಅವಕಾಶ ಇದ್ದಿಲ್ಲ. Ballari ಜಿಲ್ಲೆಯಲ್ಲಿ ಐದು ಎಸ್ ಸಿಗಳು, ಎರಡು ಎಸ್ ಸಿಗಳು, ಎರಡು ಜನರಲ್, ಅಂದ್ರೆ ಯಾವುದೇ ಸಮುದಾಯದ ಜನರು ನಿಲ್ಬೋದು Ballari ಮತ್ತು hospete. ಅದೇ ರೀತಿ ಹೂವಿನಡಗಲಿ ಮತ್ತು ಹಗರಿಬೊಮ್ಮನಹಳ್ಳಿ ಕ್ಷೇತ್ರ ಅದು ಮೀಸಲು ಕ್ಷೇತ್ರ, ಪರಿಶಿಷ್ಟ ಜಾತಿ. ಮತ್ತು Ballari ಗ್ರಾಮಾಂತರ ಕ್ಷೇತ್ರ, ಕೂಡ್ಲಿಗಿ, Sandur, ಕಂಪ್ಲಿ, ಸಿರುಗುಪ್ಪ ಇವೆಲ್ಲ ಕೂಡ ಎಸ್ ಸಿ ಮೀಸಲಾತಿ ಕ್ಷೇತ್ರ ಆದವು. ಅವತ್ತು ಕೂಡ ನಮ್ಮ ಸನ್ಮಾನ್ಯ ಶಾಂತಕ್ಕವ್ರ ಜೊತೆಯಲ್ಲಿ ಕೂಡ ನಾವು ಏನು ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಗಳ ನಾಯಕರು ಅವತ್ತೇನು ವಿಧಾನಸಭೆಗೆ ನಿಂತಿದ್ವೋ ಲೋಕಸಭೆಗೆ ನಿಂತಿದ್ವೋ ಅವತ್ತು ಕೂಡ ಗೆದ್ದುಕೊಂಡ್ವಿ. ನಂತರ ದಿನಗಳಲ್ಲಿ ಪುನಃ ಅದು ಮುಂದಕ್ಕೆ ಹೋದರೆ ಪುನಃ ಉಪಚುನಾವಣೆಗಳು, ಆ ಚುನಾವಣೆಗಳಲ್ಲಿ ಉಗ್ರಪ್ಪನವರು ಗೆದ್ದರು. ನಾನು ರಾಜೀನಾಮೆ ಮಾಡಿದ, ನಾನು ನಿಂತ ನಂತರ, ನಾನು ರಾಜೀನಾಮೆ ಮಾಡಿದ ನಂತರ ಸುಮಾರು ಎರಡೂವರೆ ಲಕ್ಷ ಒಂದೂವರೆ ಲಕ್ಷ ಮೆಜಾರಿಟಿಯಿಂದ ಉಗ್ರಪ್ಪನವರು ಗೆದ್ದರು. ಕಾಂಗ್ರೆಸ್ನ ಉಗ್ರಪ್ಪನವರು ಎರಡೂವರೆ ಲಕ್ಷ, ಎರಡು ನಲವತ್ತೆಂಟು. ಆ ಎರಡು ನಲವತ್ತೆಂಟರಲ್ಲಿ ಸನ್ಮಾನ್ಯ ದೇವೇಂದ್ರಪ್ಪನವರು ಅವತ್ತು ಬಂದು, ಶ್ರೀರಾಮುಲುವರೇ ನಾವು ನಿಲ್ತೀನಿ, ನಾನು ಕೂಡ ಹರಪನಹಳ್ಳಿ ಅರಸೀಕೆರೆಯಿಂದ ಬಂದಂತವರು, ದಯವಿಟ್ಟು ನೀವು ಅವಕಾಶ ಮಾಡಿಕೊಡ್ಬೇಕಂತ ಟೈಮಲ್ಲಿ ಜಗದೀಶ್ ಶೆಟ್ಟಿ ಅವರು ಇದ್ರು, ಹನುಮಂತ ಅವರು ಇದ್ರು, ನಮ್ಮ ಅನಿಲ್ ಅವರು ಇದ್ರು, ಅದೇ ರೀತಿಯಲ್ಲಿ ನಮ್ಮ ಕೊಪ್ಪಳಿನ ಅಣ್ಣವರು ಇದ್ರು, ಎಲ್ಲರೂ ಕೂಡ ಸೇರಿಕೊಂಡು ಅವತ್ತು ದೇವೇಂದ್ರಪ್ಪ ಅವರು ನಿಲ್ಲಿಸಿದಂತ ಟೈಮಲ್ಲಿ ಸನ್ಮಾನ್ಯ ಉಗ್ರಪ್ಪನವರಿಗೆ ಎರಡು ಸಾವಿರದ ನಲವತ್ತು ಸಾವಿರದಿಂದ ಓಟಿಂದ ಗೆದ್ದಿದ್ರು. ಅದನ್ನ ಮೀರಿಸಿ ಸನ್ಮಾನ್ಯ ದೇವೇಂದ್ರಪ್ಪನವರು ಗೆದ್ರು ಅನ್ನೋಂಥದ್ದು ಕೂಡ ತಾವೆಲ್ಲರೂ ತಿಳ್ಕೋಬೇಕು. ನಂತರ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ನೀವು ನೋಡಿ, ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಯಾರು ಇಡೀ ರಾಜ್ಯದಲ್ಲಿ ಹದಿನೈದು ಮೀಸಲು ಕ್ಷೇತ್ರದಲ್ಲಿ ನಾವು ಯಾರು ಕೂಡ ಗೆದ್ದಿಲ್ಲ.
ಹದಿನೈದು ಮೀಸಲು ಕ್ಷೇತ್ರದಲ್ಲಿ ಗೆದ್ದಿಲ್ಲ ಅನ್ನಕ್ಕೆ ಕಾರಣಗಳನ್ನು ಹುಡುಕೋಬೇಕಾಗುತ್ತೆ, ಕಾರಣಗಳನ್ನು ಹುಡುಕೋಬೇಕಾಗುತ್ತೆ. ಹೋಗುವಂತ ಟೈಮಲ್ಲಿ ನಾನು ಬಹುಶಃ ಇವತ್ತು ಈ ಸಮುದಾಯಕ್ಕೆ ನನಗೆ ಅವಕಾಶ ಬಂದಂತ ಟೈಮಲ್ಲಿ ಎರಡ್ ಸಾವಿರದ ಏಳರಿಂದ ನೀವು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹತ್ತು ಪಾಯಿಂಟ್ ಅನ್ನು ಬರ್ಕೊಳ್ಳಿ. ಹತ್ತು ಪಾಯಿಂಟ್ಗಳಲ್ಲಿ ರಾಮಣ್ಣರು ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಂತ ಟೈಮಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನೋಂಥದ್ದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹತ್ತು ಮಾಡಿಕೊಳ್ಳಿ. ಈ ಹತ್ತು ಪಾಯಿಂಟ್ಗಳಲ್ಲಿ ಕಾಂಗ್ರೆಸ್ ಅನ್ನ ಒಂದು ಕಡೆ ಇಟ್ಕೊಳ್ಳಿ, ಭಾರತೀಯ ಜನತಾ ಪಾರ್ಟಿ ಒಂದು ಕಡೆ ಇಟ್ಕೊಳ್ಳಿ. ಹತ್ತು ಪಾಯಿಂಟ್ಗಳಲ್ಲಿ ಇವತ್ತು ಒಂಬತ್ತು ಪಾಯಿಂಟ್ಗಳು ಭಾರತೀಯ ಜನತಾ ಪಾರ್ಟಿ ಕೊಡಬೇಕಾಗುತ್ತೆ, ಭಾರತೀಯ ಜನತಾ ಪಾರ್ಟಿ ಕೊಡಬೇಕಾಗುತ್ತೆ. ಅವ್ರು ಒಂದೇ ಒಂದು ಏನಂದ್ರೆ, ಆ ವಿಧಾನಸಭಾ ಎದುರುಗಡೆ ವಿಧಾನಸೌಧ ಎದುರುಗಡೆ ಅಲ್ಲಿ ಮಹರ್ಷಿ ವಾಲ್ಮೀಕಿಯ ಪುತ್ಳಿ ಅವ್ರು ಇಟ್ಟಿರೋದು. ಅಲ್ಲಿ ಅದು ಬಿಟ್ಟು ಬೇರೆ ಏನೂ ಮಾಡಿಲ್ಲ ಅವರು. ಈ ಸಮುದಾಯಗಳಿಗೆ ಏನು ಮಾಡಲಾರ್ದಂತ ಟೈಮಲ್ಲಿ ಇವತ್ತು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅಲ್ಲಿ ಸುಮಾರಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅನುದಾನ ಎಷ್ಟಂದ್ರೆ ಈಗ ಹನ್ನೊಂದು ಸಾವಿರದ ಮೂವತ್ತು ಕೋಟಿ ರೂಪಾಯಿ ಅನುದಾನ. ಹನ್ನೊಂದು ಸಾವಿರ ರೂಪಾಯಿ ಮುನ್ನೂರ ಮೂವತ್ತು ಕೋಟಿ ರೂಪಾಯಿ ಅನುದಾನ ಎದಕ್ಕೆ ಬಳಕೆ ಆಗಬೇಕಾಗಿತ್ತು? ನಮ್ಮ ಮಕ್ಕಳಿಗೆ ಶಿಕ್ಷಣಕ್ಕೆ. ಅಂದ್ರೆ ನಮ್ಮ ಮಕ್ಕಳು ಓದ್ಕೊಂತಾರಲ್ಲ, ಆ ಮಕ್ಕಳಿಗೆ ಊಟಕ್ಕೋಸ್ಕರವಾಗಿ ಬಳಕೆ ಆಗ್ಬೇಕಾಗಿತ್ತು, ಹಾಸ್ಟೆಲ್ ಸಲುವಾಗಿ ಬಳಕೆ ಆಗ್ಬೇಕಾಗಿತ್ತು, ಕಾಲೇಜುಗಳು ಸ್ಕೂಲುಗಳು ಆಗ್ಬೇಕಾಗಿತ್ತು, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಬೇಕಾಗಿತ್ತು, ಮಕ್ಕಳಿಗೆ ಬೂಟ್ ಕೊಡಬೇಕಾಗಿತ್ತು, ಮಕ್ಕಳಿಗೆ ಬಸ್ ಬಟ್ಟೆಗಳನ್ನು ಕೊಡಬೇಕಾಗಿತ್ತು, ಮಕ್ಕಳು ಮಕ್ಕಳು ಓದ್ತಾರಂತ ಬೆಂಚ್ಗಳು ಮಾಡಬೇಕಾಗಿತ್ತು. ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿದ್ದಂತ ಮೂಲಭೂತ ಸೌಕರ್ಯಗಳು ರಸ್ತೆಗಳಾಗಬೇಕಾಗಿತ್ತು. ಯಾರ ಬಡತನದಲ್ಲಿದ್ದಂತ ನನ್ನ ತಾಯಂದಿರಿಗೆ ಭೂ ಒಡೆತನ ಯೋಜನೆಯಲ್ಲಿ ಎರಡು ಎಕರೆ ಜಮೀನನ್ನು ಕೊಡಿಸಬೇಕಾಗಿತ್ತು. ಯಾರ್ಯಾರಿಗೆ ನೀರಿಲ್ಲ ಅವರಿಗೆ ಬೋರ್ವೆಲ್ ಅನ್ನು ಕೊಡಬೇಕಾಗಿತ್ತು. ಇಷ್ಟು ಕಾರ್ಯಕ್ರಮಗಳು ಬಡವರಿಗೆ ಮನೆಗಳನ್ನು ಕೊಡಬೇಕಾಗಿತ್ತು. ಇವೆಲ್ಲ ಕಾರ್ಯಕ್ರಮಗಳು ಹನ್ನೊಂದು ಸಾವಿರದ ಮೂವತ್ತು ಕೋಟಿ ರೂಪಾಯಿದಲ್ಲಿ ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿತ್ತು. ಇವೆಲ್ಲ ಕಾರ್ಯಕ್ರಮಗಳು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಟ್ಟರೆ ಆಸ್ತಿ ಕೊಡೋದು ಬೇಕಾಗಿಲ್ಲ. ನಮ್ಮ ಮಕ್ಕಳು ಓದ್ಕೋಬೇಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕನಸನ್ನು ಕಂಡಿದ್ರು, ಆ ಕನಸನ್ನು ನನಸಾಗಬೇಕಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮಕ್ಕಳು ಚೆನ್ನಾಗಿ ಓದ್ಕೋಬೇಕು ಓದ್ಕೋಬೇಕು. ಆ ಮಕ್ಕಳು ಇವತ್ತು ಓದಲು ಇವತ್ತು ಎಲ್ಲರ ಹಾಸ್ಟೆಲ್ ಹೋಗಿ ಕೇಳಿ, ಊಟ ಸರಿಯಾಗಿ ಸಿಗ್ತಾ ಇಲ್ಲ, ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಮಕ್ಕಳು ಎಲ್ಲರೂ ಬರೆಗಾಲಲ್ಲಿ ಆಟ ಆಡ್ತಾ ಇದ್ದಾರೆ ಬಿಸಿಲಲ್ಲಿ, ಅವ್ರಿಗೆ ಬೂಟುಗಳಿಲ್ಲ, ಸಾಕ್ಸ್ ಇಲ್ಲ. ನಮ್ಮ ಹೆಣ್ಣು ಮಕ್ಕಳಿಗೆ ಭೂ ಒಡೆತನ ಯೋಜನೆಯಲ್ಲಿ ಒಂದ್ ಎಕರೆ ಜಮೀನು.
ಜಮೀನು ಕೊಡಕ್ಕಾಗ್ತಿಲ್ಲ, ಬೋರ್ವೆಲ್ ಹಾಕಕ್ಕಾಗ್ತಾ ಇಲ್ಲ. ನಮ್ಮ ಅಣ್ಣ ತಮ್ಮಂದ್ರೆ ಯಾರನ್ನ ಸ್ವಯಂ ಉದ್ಯೋಗವನ್ನು ಮಾಡ್ಕೋಬೇಕಾದ್ರನ್ನ, ಅವ್ರು ವ್ಯಾಪಾರ ಮಾಡ್ಕೋಬೇಕಾದ್ರನ್ನ ಆಟೋ ರಿಕ್ಷಾ, ಲಗೇಜ್ ಗಾಡಿ ಕೊಡಬೇಕಾಗಿತ್ತು, ಲಾರಿಗಳು ಕೊಡ್ಬೇಕಾಗಿತ್ತು, ಟ್ಯಾಕ್ಸಿ ಕೊಡ್ಬೇಕಾಯ್ತು, ಯಾವ ಕೊಡ್ತಾ ಇಲ್ಲ, ಟಿಲ್ಲರ್ಗಳು ಕೊಡ್ಬೇಕಾಯ್ತು. ಯಾವ್ಯಾವ ಕೊಡ್ಲಾರ್ದಂತೆ ಸನ್ಮಾನ್ಯ ಈ ಸರ್ಕಾರ ಹೇಳ್ಬೇಕಾಗಿತ್ತು. ನೋಡ್ರಿ, ನಾವು ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತು ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಸರ್ಕಾರ ಬಂದ ನಂತರ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣ ಈ ಗ್ಯಾರಂಟಿಗಳ ಬಳಕೆ ಮಾಡ್ಕೊಂತೀವಿ ಅಂತ ಹೇಳಬೇಕಾಗಿತ್ತು. ಹೇಳಲಾರ್ದಂತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಮೋಸ ಮಾಡಿ, ನಮ್ಮ ಮಕ್ಕಳಿಗೆ ಮೋಸ ಮಾಡಿ ಇವತ್ತು ಆ ಹಣವನ್ನು ಎಲ್ಲ ಕೂಡ ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಕೊಂತ ಇದ್ದಾರೆ. ನಾವು ಯಾರು ಗ್ಯಾರಂಟಿಗಳ ವಿರೋಧಿ ಅಲ್ಲ. ಬಡವರು ಸಿಗಬೇಕು ತಾಯಿ, ಬಡವರು ಸಿಗಬೇಕು, ಅವ್ರ ಊಟ ಸಿಗಬೇಕು, ವಸತಿ ಸಿಗಬೇಕು, ಶಿಕ್ಷಣ ಸಿಗಬೇಕು, ಅವ್ರಿಗೆ ಬೇಕಾದಂತ ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗಬೇಕಾಗ್ಲಿ. ಸಿಗಬೇಕು ಅಂತೇಳಿ ನಮ್ಮ ಸಮುದಾಯಗಳ ಮಕ್ಕಳ ಶಿಕ್ಷಣದ ಹಣವನ್ನು ತಗೊಂಡೋಗ್ರಿ ಅಂತೇಳಿ ಎಲ್ಲಿ ಕೂಡ ತಾವು ಹೇಳಿಲ್ಲ. ಆಕಸ್ಮಿಕವಾಗಿ ತಾವು ಕೊಡ್ಬೇಕಾಗಿದ್ರೆ ಮುಂಚೆನೆ ಹೇಳ್ಬೇಕಾಯ್ತು, ಹೇಳಿಲ್ಲ. ಆದ್ರೆ ಇವತ್ತು ನಮ್ಮ ನಮ್ಮ ಸಮುದಾಯಕ್ಕೆ ಮೋಸ ಆಗಿದೆ ಅನ್ನೋಂಥ ವಿಚಾರವನ್ನು ತಾವು ಒಂದ್ಸರಿ ಯೋಚನೆಯನ್ನು ಮಾಡಿ. ಯಾಕಂದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಕೂಗಿದೆ. ಇವತ್ತು ಇವತ್ತು ಹದಿಮೂರು ತಿಂಗಳು ಹನ್ನೆರಡು ತಿಂಗಳ ಸರ್ಕಾರ ಆಗ್ತಾ ಇದೆ. ಈ ಸರ್ಕಾರ ಬಂದ ನಂತರ ಇವತ್ತು ಯಾವ ರೀತಿಯಲ್ಲಿ ನಡ್ಕೊಂತ ಇದೆ ಒಂದ್ಸರಿ ಯೋಚನೆ ಮಾಡಿ. ಯಾವೊಬ್ಬ ಶಾಸಕರು ಇವತ್ತು ಯಾವುದೇ ಒಂದು ಅನುದಾನ, ಒಂದು ರೂಪಾಯಿಗಳ ಅನುದಾನವನ್ನು ತಂದು ಅಭಿವೃದ್ಧಿ ಕೆಲಸ ಮಾಡಕ್ ಆಗ್ತಾ ಇಲ್ಲ. ಯಾವುದೇ ಒಂದು ಶಾಲೆ ಕಟ್ಟಿದಾರ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದಾರ, ಮಕ್ಕಳಿಗೆ ಏನನ್ನ ಇವತ್ತು ಬಟ್ಟೆ ಪುಸ್ತಕ ಏನನ್ನ ಕೊಟ್ಟಿದಾರ, ಮೂಲಭೂತ ಸೌಕರ್ಯಗಳಾಗಲಿ ಏನು ಕೂಡ ಇಲ್ಲ. ಏನ್ ಎತ್ತಿದ್ರೆ ಮಾತು ಎತ್ತಿದ್ರೆ ಸಾಕು, ಗ್ಯಾರಂಟಿ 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 ಕೊಡಬೇಕು. ಬೇರೆ ಅನುದಾನವನ್ನು ತಂದು ಬಡವರಿಗೆ ಗ್ಯಾರಂಟಿಯನ್ನು ಕೊಡ್ರಿ, ಜೊತೆಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗೆ ಬೇಕಾದಂತಹ ಸವಲತ್ತುಗಳನ್ನು ಒದಗಿಸಬೇಕಾಯ್ತು, ಒದಗಿಸಕ್ಕಾಗಲಿಲ್ಲ. ಅದಕ್ಕೋಸ್ಕರವಾಗಿ ನಾನು ವಿನಂತಿಸೆ, ಈ ಸರ್ಕಾರವನ್ನು ತಾವು ಗಟ್ಟಿಯಾಗಿ ನಿದ್ದೆ ಹೋದಂತ ಸರ್ಕಾರವನ್ನು ಎಬ್ಬಿಸುವಂತ ಕೆಲಸ ಆಗಬೇಕು.